ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು. ಯಾವ ಊರಿದು?
ಕನಗಂಡನಹಳ್ಳಿ. ಕನಗಂಡನಹಳ್ಳಿ.
ಕನಗಂಡನಹಳ್ಳಿ. ನೀರಿಗೆ ಸಮಸ್ಯೆನಾ ಇಲ್ಲಿ?
ಭಾಳ ಸಮಸ್ಯೆ ರೀ.
ಓ. ಇದೊಂದೇ ಕೊಳವೆ ಬಾವಿನ ಇರೋದು ಇಲ್ಲಿ?
ಏನು ರೀ?
ಕೊಳವೆ ಬಾವಿ ಇದೊಂದೇ ಇರೋದು?
ಹಾಂ, ಇದು ಒಂದೇ ರೀ ಕುಡಿಯೋದು.
ಎಷ್ಟು ಜನ ಇದ್ದೀರಾ? ಎಷ್ಟು ಮನೆ ಇದೆ ಊರಲ್ಲಿ?
ಒಂದು 500-600 ಆತಾವ್ರಿ.
ಹಾಂ ಹಾಂ 500 ಮನೆ ಇದೆಯಾ?
500 ಮೇಲೆ ಆತಾವ್ರಿ.
ಹಾಂ, ಓಟ್ ಎಷ್ಟು ಓಟ್ ಇದೆ ಸರ್?
ಓಟು ಎಷ್ಟು ಆತಾವನ್ರಿ?
ಐಡಿಯಾ ಇಲ್ಲ. ನಿಮ್ಮ ಹೆಸರು?
ಸಾದೇವಪ್ಪ ರೀ.
ಸಹದೇವಪ್ಪ. ಮತ್ತು ನೀರಿಗೆ ಹಿಂಗೆ ಹೊಡ್ಕೊಂಡು ಹೋಗ್ಬೇಕಾ?
ಹಿಂಗೆ ಹೊಡಿಬೇಕು.
ನಳ ಏನಿಲ್ಲ, ವಾಟರ್ ಓವರ್ ಹೆಡ್ ಟ್ಯಾಂಕ್ ಅದಲ್ಲ?
ಏನಿಲ್ಲ.
ಮತ್ತು ಯಾರು ಇಲ್ಲಿ ಕೇಳಲ್ವ? ನೀರು ಸಮಸ್ಯೆ ಏನಿದೆ ಏನು ಕೇಳಲ್ವಾ?
ಕೇಳ್ತಾರೆ, ಸುಮ್ಮ ಓಟ್ ಹಾಕಾಗ ಅಟ್ಟೆ ಗಂಗಾಚಾರ ಮಾಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಹೋಗ್ತಾರೆ.
ಕುಡಿಯೋಕ್ಕೂ ಇದೆ ನೀರು ನಿಮಗೆ, ಸ್ನಾನಕ್ಕೆ ಬಳಸೋಕ್ಕೆಲ್ಲ? ಹೊಳೆಗಳೇ ಇದೆಯಾ ಪಕ್ಕದಲ್ಲಿ?
ಎಲ್ಲ ಇದೆ ನೀರು.
ಹ್ಞೂ. ಮತ್ತು ಗ್ಯಾರಂಟಿಗಳೆಲ್ಲ ಬರ್ತಾ ಇದೆಯಾ? ಫ್ರೀ ಬಸ್ಸು, ಫ್ರೀ ಕರೆಂಟ್ ಅದೆಲ್ಲ ಕೊಟ್ಟಿದ್ದಾರಾ?
ಇದು ಗ್ಯಾರಂಟಿ ಏನು ಕೊಟ್ಟಿಲ್ಲ.
ಅಲ್ಲ, ಫ್ರೀ ಬಸ್ಸು, ಮಹಿಳೆಯರಿಗೆ ಫ್ರೀ ಬಸ್ ಇತ್ತಲ್ಲ?
ಫ್ರೀ ಬಸ್ ಅದ.
ಹಾಂ, 2000 ರೂಪಾಯಿ ಮನೆ ಯಜಮಾನಿಗೆ ಬರ್ತಾ ಇದೆಯಾ?
ಈಗ ಬರಲ್ಲ ಈಗ.
ಬರ್ತಾ ಇಲ್ಲ.
ಹಾಂ.
ಹ್ಞೂ. ರೇಷನ್ ಕಾಸು, ಅಕ್ಕಿ ಕಾಸು?
ಅವನು ಬರಲ್ಲ.
ಅವನು ಬರಲ್ಲ. ಮತ್ತು ಸರ್ಕಾರ ಕೊಟ್ವಿ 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 ಅಂತ ಹೇಳ್ತಿದ್ದಾರಾ?
ಏನು ಕೊಟ್ಟಾರ?
ಅಮ್ಮ, ನಿಮ್ಗೆ 2000 ರೂಪಾಯಿ ಬರ್ತಾ ಇದೆ ಯಜಮಾನಿ ಕಾಸು?
ಇಲ್ರಿ, ಬರಂಗಿಲ್ಲ.
ಅಕ್ಕಿ ಕಾಸು ಬರ್ತಾ ಇದೆಯಾ?
ಹಾಂ, ಅಕ್ಕಿ ಹೋಗ್ತಾ.
ಅಕ್ಕಿ ಬರ್ತದ. ನೀರಿಗೆ ಸಮಸ್ಯೆ ತ್ರಾಸ ಆಗ್ತಿಲ್ವಾ ನಿಮಗೆ?
ನೀರು ತ್ರಾಸ ಆತಂದ್ರೆ ಮತ್ತೆ ಯಾರಿಗೆ ಹೇಳ್ಬೇಕು?
ಹಾಂ, ಮತ್ತು ಊರಲ್ಲಿ ಯಾರು ಮೆಂಬರ್ ಗಿಂಬರ್ ಯಾರು ಇಲ್ವಾ?
ಮೆಂಬರ್ಗಳು ರಗಡ್ ಮಂದಿ ಅದಾರ.
ಹಾಂ, ಮತ್ತೆ ಏನು ನಿಮ್ಗೇನು ಏನು ಮಾಡ್ತಿಲ್ವಾ?
ಮೆಂಬರ್ಗಳು ರಗಡ್ ಮಂದಿ ಅದಾರ, ಇಂಥ ನೀರಿನ ಸಮಸ್ಯೆ ಮಾಡಾರ.
ಹ್ಞೂ, ಇದೇ ನೀರು ಹೊಡಿಬೇಕು. ಫಿಲ್ಟ್ರ್ ಗಿಲ್ಟ್ರ್ ಏನಿಲ್ಲ ಕುಡಿಯೋಕೆ? ಫಿಲ್ಟ್ರ್
ಏನು ಫಿಲ್ಟ್ರ್ ಇಲ್ಲ, ಏನಿಲ್ಲ.
ನೀರೆಲ್ಲ ಸೋಸಿ ಏನು ಕೊಡಲ್ವಾ?
ಆ ಊರು ತಾಂಡೆ ಇದು ಎಲ್ಲ ಇದು ಒಂದೇ ನಾಳೆನೇ ಕಪ್ಪಿಸ್ತಾನ ನೋಡಿ.
ಹಾಂ ಹಾಂ ಹಾಂ.
ಇದು ಒಂದು ಬಂದಾಯ್ತು ಅಂದ್ರೆ ಅಲ್ಲಿಗೆ ಹೋಗ್ಬೇಕು ನೋಡು, ಹಳ್ಳಕ್ಕ ಅದಕ್ಕೆ.
ಹಾಂ.
ಹಳ್ಳಕ್ಕನ ಮಳೆ ಬಂದ್ರೆ ನೀರು ಇರ್ತಾವೆ.
ಬೆಂಗಳೂರು.